ಒಂದೊಂದು ಬೇಲಿಗೆ 500, 1000, 2000 ಬೇಲ್ ಕೇಳ್ತಾರೆ ಅಂತ ಅಧಿಕಾರಿಗಳು. ಅವ್ರಿಗೆ ನಾಚಿಕೆ, ಮಾನ, ಮರ್ಯಾದೆ, ಭಿಕ್ಷೆ ಬಡಿದ್ರು ಎಷ್ಟೋ ವಾಸಿ ಅನಿಸ್ತದೆ ನನಗೆ. ಆದರೆ ರೈತರಿಗೆ ಇಷ್ಟೊಂದು ಹೊಟ್ಟೆ ಉರಿಸಬಾರ್ದು. ಆದರೆ ರೈತರಿಗೊಂದು ಬೆಂಬಲ ಬೆಲೆ ಅಂತೂ ನೀಡಬೇಕು. ಅಧಿಕಾರಿಗಳು ಏನು ಕಣ್ಮುಚ್ಕೊಂಡಿದ್ದಾರೋ.
ನಂಬರ್ 1 ರೈತನೇ ಶೋಷಣೆ ಮಾಡ್ತಿರೋದು.
ಆಗಿದ್ದಾರೆ. ಹಿಂಗೇನೆ ನಮ್ಮ ರೈತರು ನಮ್ಮ ಪರವಾಗಿ ನಿಂತ್ಕೊಂಡ್ರೆ ನಾವು ಏನ್ ಇದ್ರೂ ಹೋರಾಟ ಮಾಡೋಕ್ಕೆ ನಮ್ಗೆ ಒಂದು ಬೆಂಬಲ ಇರ್ತದೆ. ಅದೇ ನಾವು ಕೇಳ್ತಾ ಇರೋದು ಮೇನು. ನಿಮ್ಮ 100 ರೂಪಾಯಿ ಕೊಟ್ಟು ಸೇರಿದ್ರಾದ್ರೆ ಅದು ನಿಮ್ಮ ದೇಣಿಗೆ ದುಡ್ಡು ನಮ್ಮ ಪಕ್ಷಕ್ಕೆ ಬೆಳೆಯಕ್ಕೆ ಅನುಕೂಲ ಆಗುತ್ತೆ. ರೈತ ಬಾಂಧವರೇ, ಯುವಕರೇ, ಎದ್ದೇಳಿ ಮುಂದೆ ಬನ್ನಿ, ನಮ್ಮ ಪಕ್ಷನ ಕಟ್ಟೋಣ, ಸೇರ್ಪಡೆಯಾಗಿ ಅಂತ ನಾನು ಕೇಳ್ತಾ ಇದ್ದೀನಿ. ನಮ್ಮ ಪಿರಿಯಾಪಟ್ಟಣ ತಾಲೂಕು ರೈತ ಬಂಧುಗಳೇ, ಇವತ್ತೇನೋ ಅನ್ಯಾಯ ನಡೀತಾ ಇದೆಯೋ ಅದು ನಿಮ್ಗೆಲ್ಲರೂ ಗೊತ್ತಿರೋ ವಿಷಯನೇ. ಯಾರು ಗೊತ್ತಿಲ್ಲ, ಎಲ್ಲರೂ ಗೊತ್ತಿರೋ ವಿಷಯನೇ. ರೈತರ ಪರವಾಗಿ ನಾವು ನಿಲ್ತಿದ್ದೇವೆ. ದಯವಿಟ್ಟು ನಮ್ಮ ಪಕ್ಷ ಸೇರ್ಕೊಳ್ಳಿ ಅಂತ ನಾನು ಕೇಳ್ತಾ, ಈ ತಂಬಾಕು ಬೋರ್ಡ್ ಸಂಬಂಧಪಟ್ಟ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ, ರೈತರಿಗೆ ಭಾರಿ ಮೋಸ ಮಾಡ್ತಾ ಇದ್ದಾರೆ. ಆಂಧ್ರದಲ್ಲಿ 450 ಇದ್ರೆ ನಮ್ಮ ಕರ್ನಾಟಕ ತಂಬಾಕು ಬೋರ್ಡಲ್ಲಿ 250, 280, 300ವರೆಗೆ ಆಯ್ತಾ ಇದೆ. ಅಲ್ಲಿ ಎಷ್ಟು ದುಡ್ಡು ಕಮ್ಮಿ ಇದೆ ಗೊತ್ತಾ? ನಮ್ಮ ರೈತರು ಏನ್ ಮಾಡ್ತಾ ಇದ್ದಾರೆ ಅಂತ ನಮ್ಗೆ ಗೊತ್ತಿಲ್ಲ. ದಯವಿಟ್ಟು ನಮ್ಮ ರೈತರು ಎದ್ದೇಳ್ಬೇಕು. ಎದ್ದೇಳಿದ್ರೆ ನಮ್ಮ ಅಧಿಕಾರಿಗಳಿಗೆ ಗೊತ್ತಾಗೋದು ನೋವು ಏನು ಅಂತ. ಅಧಿಕಾರಿಗಳು AC ಕುಂತಿರ್ತಾರೆ, ಆದ್ರೆ ನಮ್ಮ ರೈತರು ಬಿಸಿಲಲ್ಲಿ ಹೊಣ್ತಾ ಇದೀವಿ. ಸತ್ಯನ ನಿಜವನ್ನು ಹೇಳಿ ನೀವೇ. ನಮ್ಮ ರೈತರು ನೋಡ್ತಾ ಇದ್ರೆ ಭಾರಿ ಮೋಸ. ಅದಕ್ಕೆ ನಮ್ಮ ರೈತರು ಎದ್ದು ಬಂದ್ರೆ ನಮ್ಮ KRS ಪಕ್ಷಕ್ಕೆ ಬೆಂಬಲ ಇದ್ದೇ ಇರುತ್ತೆ. ಬನ್ನಿ, ನಮ್ಮ KRS ಪಕ್ಷ ಸೇರೋಣ ಅಂತ ನಾನು ಹೇಳ್ತಾ ಇದ್ದೀನಿ. ಈಗ ನಮ್ಮ ಪ್ರಧಾನ ಕಾರ್ಯದರ್ಶಿ ಹರೀಶ್ ಅವರು ಮಾತಾಡ್ತಾರೆ.
ನಮಸ್ಕಾರ ಬಂಧುಗಳೇ, ನನ್ನ ಹೆಸರು ಹರೀಶ್ ಅಂತ, ಮೈಸೂರು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ. ಇವತ್ತು ಹೋಗಿದ್ದು ಟೊಬಾಕೋ ಬೋರ್ಡ್ ಒಳಗಡೆ ನೋಡಿದ್ರೆ ರೈತರು ಹೇಳ್ತಾರೆ, ಪಾಪ ಹಾಕೋದೊಂದು ರೈಟು, ನಮ್ಗೆ ಕೊಡೋದೊಂದು ರೈಟು, ಮತ್ತು ಒಂದೊಂದು ಬೇಲಿಗೆ 500, 1000, 2000 ಬೇಲ್ ಕೇಳ್ತಾರೆ ಅಂತ ಅಧಿಕಾರಿಗಳು. ಅವ್ರಿಗೆ ನಾಚಿಕೆ, ಮಾನ, ಮರ್ಯಾದೆ, ಭಿಕ್ಷೆ ಬಡಿದ್ರು ಎಷ್ಟೋ ವಾಸಿ ಅನಿಸ್ತದೆ ನನಗೆ. ಯಾಕಂದರೆ ಹೋಗ್ಬಿಟ್ಟು ಅವ್ರ ಹತ್ರ, ಆ ರೈತರ ಹತ್ರ, ಅಮಾಯಕರ ಹತ್ರ 2000, 1000, 500 ಎಲ್ಲ ಕೇಳ್ಕೊಂಡವ್ರ ಹತ್ರ ಲಂಚ ಭಿಕ್ಷೆ ಬೇಡೋದ್ಕಿಂತ ಬೆಸ್ಟ್ ಅನಿಸ್ತದೆ. ಆದರೆ ರೈತರಿಗೆ ಇಷ್ಟೊಂದು ಹೊಟ್ಟೆ ಉರಿಸಬಾರ್ದು. ಆದರೆ ರೈತರಿಗೊಂದು ಬೆಂಬಲ ಬೆಲೆ ಅಂತೂ ನೀಡಬೇಕು. ಅಧಿಕಾರಿಗಳು ಏನು ಕಣ್ಮುಚ್ಕೊಂಡಿದ್ದಾರೋ, ಮಲಗಿದ್ದಾರೋ, ನಿದ್ದೆ ಮಾಡ್ತಿದ್ದಾರೋ ಗೊತ್ತಿಲ್ಲ. ಸಾರ್ವಜನಿಕರು ನಾವು ಒಂದು ಅಧಿಕಾರಿಗಳು ಕೆಸರು BJP ಆಗಲಿ ಕಾಂಗ್ರೆಸ್ ಆಗಲಿ ಕೆಸರು ಎರಚೆ ಮಾಡ್ತಿದ್ದಾರೆ. ರೈತರುಗಳು ಇಲ್ಲಿ ಸಾಯ್ತಾ ಇದ್ದಾರೆ ಪಾಪ. ರೈತರುಗಳಿಗೆ ನಮ್ಮ KRS ಪಕ್ಷಕ್ಕೆ ಬಂದು ಸೇರಿ 100 ರೂಪಾಯಿ ಕೊಟ್ಟು ಮೆಂಬರ್ಶಿಪ್ ಆಗಿ ಅವ್ರಿಗೆ ನ್ಯಾಯ ದೊರಕಿಸ್ಕೊಡೋ ವ್ಯವಸ್ಥೆ ನಾವು ಮಾಡ್ತೀವಿ. ಈ ಮಾತನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಇಲ್ಲಿ ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾದ ಪ್ರಭುಸ್ವಾಮಿ ಅವರು ಇದ್ದಾರೆ, ಅವರು ಒಂದೆರಡು ಮಾತನ್ನು ಮಾತನಾಡ್ತಾರೆ ಅಂತ ಈ ಮೂಲಕ.
ನಮಸ್ಕಾರ ಬಂಧುಗಳೇ, ನಾನು ರಾಜ್ಯ ಕಾರ್ಯದರ್ಶಿ ರೈತ ಘಟಕ. ಈಗ ಏನು ಪಿರಿಯಾಪಟ್ಟಣ ತಾಲೂಕು ಎದ್ದೇಳು ಕನ್ನಡಿಗ KRS ಪಕ್ಷ ಸೇರುವ ಅನ್ನೋ ಕಾರ್ಯಕ್ರಮದ ಅಂಗವಾಗಿ ಇಲ್ಲಿ ಕಗ್ಗುಂಡಿ ತಂಬಾಕು ಬೋರ್ಡ್ಗೆ ಭೇಟಿ ಕೊಟ್ಟಿದ್ದ ಸಂದರ್ಭದಲ್ಲಿ ಹಲವಾರು ರೈತರು ಇಲ್ಲಿ ಅವರವರ ಸಮಸ್ಯೆಗಳನ್ನ ಹೇಳ್ಕೊಂಡಿದ್ದಾರೆ. ಆದರೆ ರೈತನ್ನ ತುಂಬಾನೇ ಒಂದು ಶೋಷಣೆ ಮಾಡ್ತಿರೋದು ಅಂದರೆ ಈ ದೇಶದಲ್ಲಿ ನಂಬರ್ 1 ರೈತನೇ ಶೋಷಣೆ ಮಾಡ್ತಿರೋದು. ಯಾವ ವರ್ಗದಲ್ಲೂ ರೈತನ ತುಣಿಯೋ ಕೆಲಸನೇ ಮಾಡ್ತಿದ್ದಾರೆ ಹೊರತು ಅವನ ಏಳಿಗೆ ಆಗಲಿ ರೈತರ ಉದ್ಧಾರ ಆಗಲಿ ಅನ್ನೋ ಮನಸ್ಥಿತಿ ಯಾರಿಗೂ ಇಲ್ಲ.